Hi, hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಸ್ಯಾರಿನ ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೋತೀನಿ ಅನ್ನೋದನ್ನು ತೋರಿಸಿದ್ದೆ. ಏನಾದ್ರು ಒಕೇಶನ್ ಇದೆ, ಫಂಕ್ಷನ್ ಇದೆ ಅಂತಾಗ ಬಿಫೋರ್ ಡೇನೆ ನಾನು ಯಾವ ಥರ ಫೋಲ್ಡಿಂಗ್ ಮಾಡ್ಕೊತೀನಿ ಅಂತ ತೋರಿಸಿದ್ದೆ. ಸೊ ಅದೇ ಥರ ಈಗ ಇನ್ನೊಂದು ಸ್ಯಾರಿನ ನಾನು ಫೋಲ್ಡಿಂಗ್ ಮಾಡಿ ಅದನ್ನು ಯಾವ ಥರ ನಾನು ವೇರ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಇವಾಗ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೊಂದು ಐಡಿಯಾ ಸಿಗುತ್ತೆ ಯಾವ ಥರ ನಾನು ಡ್ರೇಪ್ ಮಾಡ್ತಾ ಇದ್ದೀನಿ ಅಂತ. ಸೊ ಹಾಗಾಗಿ ಈ ಥರ ಫೋಲ್ಡಿಂಗ್ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆ ಪಟಾಪಟ ಅಂತ ಸ್ಯಾರಿ ಬೇಗನೆ ಉಟ್ಕೋಬೋದು. ಅಷ್ಟು ಏನು ನಮಗೆ ರಿಸ್ಕ್ ಅಂತಲೇ ಅನಿಸಲ್ಲ, ಬೇಗ ಆಗ್ಬಿಡುತ್ತೆ, ಈಸಿ ಅಂತ ಅನಿಸುತ್ತೆ. ಯಾವ ಥರ ಮಾಡ್ತಾ ಇದ್ದೀನಿ ನೋಡಿ, ಅದೇ ಥರ ನೀಟಾಗಿ ನೋಡಿಕೊಂಡು ಏನು ಫೋಲ್ಡಿಂಗ್ ಮಾಡ್ಕೊಂಡಿದ್ರಿ ಅದನ್ನು ಉಟ್ಕೊಳ್ಳೋದಷ್ಟೇ, ಈಸಿನೇ ಅದು. ಯಾವ ಥರ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಅದೇ ಥರ ಮಾಡಿದ್ರೆ ನಿಮಗೆ ನೀಟಾಗಿ ನರಿಗೆಗಳಾಗಿರ್ಬೋದು, ಸೆರಗಾಗಿರ್ಬೋದು ಎಲ್ಲ ಕೂಡ ನೀಟಾಗಿ ಬರುತ್ತೆ. ಇದಾದಮೇಲೆ ಸೆರಗೊಂದು ಹಾಕ್ಕೊಂಡ್ರೆ ಒಂದು 50% ಅಷ್ಟು ಸ್ಯಾರಿ ವೇರಿಂಗ್ ಮುಗೀತು ಅಂತಲೇ ಹೇಳ್ಬೋದು. ನೋಡಿ, ಇಷ್ಟೇ ಅಲ್ವಾ, ಇದೇ ಎಷ್ಟು ನೀಟಾಗಿ ಕಾಣ್ತಾ ಇದೆ. ಇನ್ನು ಸೊಂಟದ ಭಾಗದಲ್ಲಿ ಮತ್ತು ಮೇಲ್ಗಡೆ ನೀಟಾಗಿ ನರಿಗೆಗಳನ್ನ ನೀಟಾಗಿ ಇಟ್ಕೊಂಡು ಪಿನ್ ಹಾಕ್ಕೊಂಡ್ರೆ ಮುಗೀತು ಅಂತಲೇ ಹೇಳ್ಬೋದು. ಕೆಳಗಡೆ ಏನು ಪಿನ್ ಮಾಡಿರ್ತೀರಾ ಇಲ್ಲ ಅದನ್ನು ತೆಗೆದುಬಿಡಿ, ಯಾಕಂದರೆ ಅಲ್ಲಿ ನಮಗೆ ಹಿಡ್ದಂಗೆ ಆಗುತ್ತೆ, ಟೈಟ್ ಆದಂಗೆ ಆಗ್ಬಿಡುತ್ತೆ. ಅದನ್ನು ಫಸ್ಟ್ ತೆಗೆದುಬಿಡಿ. ತೆಗೆದುಬಿಟ್ಟು ನೀಟಾಗಿ ನರಿಗೆಗಳನ್ನ ಜೋಡಿಸ್ಕೊಂಡು ಈ ಥರ ಹಿಂದೆಯಿಂದ ಹಾಕ್ಕೊಳ್ಳಿ ಪಿನ್ನ, ಯಾವತ್ತು ಮುಂದೆಯಿಂದ ಹಾಕ್ಕೋಬೇಡಿ. ಮುಂದೆಯಿಂದ ಹಾಕಿದಾಗ ಏನಾಗುತ್ತೆ ಅಂದರೆ ನಮಗೆ ಅನ್ಕಂಫರ್ಟಬಲ್ ಫೀಲ್ ಥರ ಆಗುತ್ತೆ, ಕರೆಕ್ಟಾಗಿ ಕೂತಿಲ್ಲ, ಸೆರಗು ಸ್ವಲ್ಪ ಭಾರ ಅಂತ ಅನಿಸುತ್ತೆ. ಬೇಕಾದ್ರೆ ನೀವು ಒಮ್ಮೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಫಿಟ್ಟಾಗಿ ಕೂತಿರುತ್ತೆ ಹೆಗ್ಲು ಮೇಲೆ, ಅಷ್ಟೇನು ನಮಗೆ ಅನ್ಕಂಫರ್ಟಬಲ್ ಫೀಲ್ ಅಂತ ಅನಿಸಲ್ಲ. ಸೆರಗು ಪಿನ್ ಮಾಡಿದ್ಮೇಲೆ ನೀಟಾಗಿ ನರಿಗೆಗಳು ಜೋಡಿಸ್ಕೊಳ್ಳಿ, ನೀಟಾಗಿದೆಯಾ ಅಂತ ಒಂದ್ಸಲ ನೋಡ್ಕೊಳ್ಳಿ. ಅದಾದಮೇಲೆ ಈಗ ಸೊಂಟದ ಭಾಗದ ಹತ್ರ ನೀಟಾಗಿ ನರಿಗೆಗಳನ್ನ ಹಾಕೋಬೇಕಾಗಿದೆ. ಜಸ್ಟ್ ನಾವು ಆ ಫೋಲ್ಡಿಂಗ್ ಏನು ಮಾಡಿದ್ದೀವಿ ಅದನ್ನು ಸಿಗಿಸ್ಕೊಂಡಿರೋದಷ್ಟೇ. ಈ ಕಡೆ ಸ್ವಲ್ಪ ಲೂಸ್ ಇರುತ್ತೆ ಅಲ್ವಾ, ಈ ಕಡೆಯಿಂದ ಇಲ್ಲಿ ನಾವು ಏನು ಜೋಡಿಸ್ತೀವಿ ಆ ನೀಟಾಗಿ ಆ ಸೆರಗನ್ನ ಟೈಟ್ ಮಾಡ್ಕೋಬೇಕಾಗುತ್ತೆ. ನಮಗೆ ಎಷ್ಟು ಬಿಗಿ ಬೇಕು ಅಷ್ಟು ಟೈಟ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಅಬ್ಸರ್ವ್ ಮಾಡಿ ನಾ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ. ಇಲ್ಲಿ ನಾವು ನರಿಗೆಗಳನ್ನ ಹಾಕೊಳ್ತಾ ನೀಟಾಗಿ ಹಾಕೊಳ್ತಾ ಹಾಕೊಳ್ತಾ ಇಲ್ಲಿ ನಾವು ಸ್ವಲ್ಪ ಎಳ್ಕೊಂಡ್ರೆ ಅದು ಬರುತ್ತೆ, ಅದು ನೀಟಾಗಿ ಬರುತ್ತೆ. ನೀಟಾಗಿ ಬರೆದು ಒಂದೇ ಸಲ ಒಂದು ಸಲ ಟ್ವಿಸ್ಟ್ ಮಾಡಿ. ರೇಷ್ಮೆ ಸೀರೆ ಆದರೆ ಒಂದೇ ಸಲ ಸಾಕು. ಕೆಲವೊಂದು ಸಲ ಸ್ಯಾರಿ ಮೇಲೆ ಡಿಪೆಂಡ್ ಆಗುತ್ತೆ ಅದನ್ನು ಎಷ್ಟು ಟ್ವಿಸ್ಟ್ ಮಾಡೋದು ಅಂತ. ತುಂಬ ದಪ್ಪ ಇದ್ದರೆ ಜಾಸ್ತಿ ಟ್ವಿಸ್ಟ್ ಮಾಡೋಕ್ಕಾಗಲ್ಲ. ನಾವು ಫ್ಯಾನ್ಸಿ ಸ್ಯಾರಿ ಉಡ್ತೀವಿ ನೋಡಿ, ಆವಾಗ ಅದು ನೀಟಾಗಿ ಇನ್ನೂ ಕಾಣುತ್ತೆ. ಸ್ವಲ್ಪನೇ ಸಾಕು. ಟ್ವಿಸ್ಟ್ ಮಾಡಿದ್ಮೇಲೆ ಅದನ್ನು ಸಿಗಿಸ್ಕೊಂಡು ಈ ಕಡೆ ಪಾರ್ಟ್ ಮುಗಿಯುತ್ತೆ. ಇನ್ನು ಲೆಫ್ಟ್ ಹ್ಯಾಂಡ್ ಸೈಡಿಗೆ ಬಂದರೆ ಅಲ್ಲಿ ನೀಟಾಗಿ ನರಿಗೆಗಳು, ಅದೇ ಮೇನ್ ಅಲ್ವಾ ನಮಗೆ, ಅಲ್ಲಿ ನೀಟಾಗಿ ನರಿಗೆಗಳು ಬರಬೇಕು. ಸೊ ಅಲ್ಲೂ ಕೂಡ ಇನ್ನು ಇಲ್ಲಿ ನೆರಿಗೆ ಏನು ಮಾಡ್ಕೊಂಡಿದ್ವಿ ಅದನ್ನು ನೀಟಾಗಿ ಜೋಡಿಸ್ಕೊಂಡು, ನಿಮಗೆ ಕೆಳಗಡೆ ಬೇಕು ಅಂತಂದರೆ ಕೆಳಗಡೆನೂ ಹಾಕೋಬೋದು, ಇಲ್ಲ ಮೇಲ್ಗಡೆ ಹಾಕೋತೀನಿ ಅಂತಂದರೆ ಮೇಲ್ಗಡೆ ಹಾಕೋಬೋದು. ಕೆಳಗಡೆ ಹಾಕೊಂಡ್ರೆ ಏನು ಅನಿಸುತ್ತೆ ಅಂತಂದರೆ ನೆರಿಗೆಗಳು ಬುಷಿ ಥರ ಬರುತ್ತೆ ನೋಡಿ, ಆ ರೀತಿ ಅಂತ ಆ ರೀತಿ ಬರಲ್ಲ. ನೀವು ಸ್ವಲ್ಪ ಮೇಲ್ಗಡೆ ಹಾಕೊಂಡ್ರೆ ನರಿಗೆಗಳು ಸ್ವಲ್ಪ ಅಡ್ರುಕೊಂಡಿರಂಗೆ ಕಾಣುತ್ತೆ, ಅಂದರೆ ನೀಟಾಗಿ ಬುಷಿ ಟೈಪ್ ಥರ ಕಾಣುತ್ತೆ. ನಾನು ಸ್ವಲ್ಪ ಮೇಲೇ ಹಾಕ್ಕೊಂಡಿದ್ದೀನಿ. ಇನ್ನು ಮೇನ್ ಪಾರ್ಟ್ ಬಂದು ನರಿಗೆಗಳು ಬರೋ ಅಂಥದ್ದು. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಫಸ್ಟು ನೀಟಾಗಿ ಮೇಲ್ಗಡೆಯಿಂದ ಕೆಳಗಡೆ ತನಕ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಸೆರ್ಗನ್ ಭಾಗದಲ್ಲಿ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು ಮೇಲ್ಗಡೆಯಿಂದ ಕೆಳಗಡೆ ತನಕ. ಕೆಲವೊಂದು ಸ್ಯಾರಿ ಸಾಫ್ಟ್ ಇದ್ದರೆ ನೀವು ಹೆಂಗೆ ಮಾಡ್ತೀರಾ ಆ ರೀತಿ ಕೇಳುತ್ತೆ. ಕೈಯಲ್ಲಿ ಸುಮ್ಮನೆ ಹಿಂಗಂದರೆ ಸಾಕು ಕೇಳುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ಈಗ ಈ ಸೈಡಲ್ಲಿ ನಮಗೆ ಎಷ್ಟು ನರಿಗೆ ಬೇಕು ನೋಡಿ, ಕೆಳಗಡೆಯಿಂದ ಮೇಲ್ಗಡೆ ತನಕ ನಿಮಗೆ ಎಷ್ಟು ನರಿಗೆ ಬೇಕು. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಅದು ನಾವು ಓಡಾಡುವಾಗ ಅದೇನಾಗುತ್ತೆ, ಫೋಲ್ಡಿಂಗ್ ಇದಾಗ್ಬಿಡುತ್ತೆ. ನೀಟಾಗೇನೆ ದೊಡ್ಡದಾಗೇನೆ ಮಾಡ್ಕೊಳ್ಳಿ, ಆವಾಗ ನಾವು ಓಡಾಡಿದ್ರು ಕೂಡ ಆ ನರಿಗೆಗಳು ಏನಾಗಲ್ಲ. ಇವಾಗ ತೋರಿಸ್ತೀನಿ ನೋಡಿ, ಅಲ್ಲೊಂದು ಪಿನ್ ಹಾಕೊಂಡಿಲ್ಲ ನಾವಿನ್ನ, ಅಲ್ಲಿಗೊಂದು ಪಿನ್ ಹಾಕೋಬೇಕು. ನೀಟಾಗಿ ಆ ನರಿಗೆಗಳನ್ನ ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನ ನೀಟಾಗಿ ಜೋಡಿಸ್ಕೋತೀನಿ ನೋಡಿ. ಇವಾಗ ನೀಟಾಗಿ ಒಂದೊಂದಾಗಿ ನರಿಗೆಗಳನ್ನ ನಮಗೆ ಫಿಟ್ಟು ಯಾವ ಥರ ಬೇಕು ಅನ್ನೋದನ್ನು ನೋಡಿಕೊಂಡು ಎಲ್ಲಿ ಲೂಸ್ ಇದೆ ಆ ನರಿಗೆಗಳನ್ನ ನಾವು ಸ್ವಲ್ಪ ಎಳ್ಕೊಂಡ್ರೆ ಅದು ಫಿಟ್ ಆಗುತ್ತೆ. ಅಂದರೆ ನಿಮಗೆ ಒಂದೇ ಸಲ ಅಷ್ಟು ಗೊತ್ತಾಗಲ್ಲ, ಪ್ರಾಕ್ಟೀಸ್ ಆಗಬೇಕು ನಿಮಗೂ ಕೂಡ. ಸಿಂಪಲ್ ಸ್ಯಾರಿಯಿಂದ ಪ್ರಾಕ್ಟೀಸ್ ಮಾಡಿ, ಅಂದರೆ ಲೈಟ್ ವೆಯ್ಟ್ ಸ್ಯಾರಿ ಇರುತ್ತಲ್ಲ ಆ ಸ್ಯಾರಿಗಳಿಂದ ಪ್ರಾಕ್ಟೀಸ್ ಮಾಡಿ ನೋಡಿ. ನಾನು ಇಲ್ಲಿ ಪಿನ್ ಮಾಡಿದೆ, ನರಿಗೆಗಳನ್ನ ನೀಟಾಗಿ ಇಳ್ಕೊಂಡು ನನಗೆ ಎಷ್ಟು ಫಿಟ್ ಆಗಬೇಕು ನಮ್ಗೆ ಫೀಲ್ ಆಗುತ್ತಲ್ವ, ನಿಮ್ಗೆ ಗೊತ್ತಾಗುತ್ತೆ ಅವಾಗ. ಆ ಥರ ಮಾಡಿಕೊಂಡು ನೀಟಾಗಿ ನಮಗೆ ಇಲ್ಲಿ ಸೈಡಲ್ಲಿ ನಮಗೆ ನೀಟಾಗಿ ಏನು ಕಾಣಬಾರ್ದು, ನೀಟಾಗಿ ಫಿಟ್ಟಾಗಿ ಕಾಣಬೇಕು, ಆ ಥರ ನೀಟಾಗಿ ಮಾಡ್ಕೋಬೋದು. ನೋಡಿ ನಾನು ಉಟ್ಟಿದ್ದೀನಿ ನೋಡಿ, ಉಟ್ಟಿದಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ನೀಟಾಗಿ ಬಂದಿದೆ ಅಂತ. ಸೊ ಫೈನಲಿ ಕಂಪ್ಲೀಟ್ ಆಯಿತು. ಜಸ್ಟ್ ನಾನು ದಾರ ಕಟ್ಕೊಂಡು ಸ್ಯಾರಿ ಉಟ್ಟಿದ್ದೀನಿ, ಅದಕ್ಕೇ ಇಷ್ಟು ಫಿಟ್ಟಾಗಿ ಕೂತಿದೆ. ಇನ್ನು ನಾವು ಮಾಮೂಲಿ ಯಾವ ಥರ ಉಡ್ತೀವಿ ಆ ಥರ ಉಟ್ಟಿದ್ರೆ ಇನ್ನೂ ನೀಟಾಗಿ ಕೂರುತ್ತೆ. ಮತ್ತು ಈ ಒಂದು ಮಿಸ್ಟೇಕ್ನ ಮಾಡೋಕ್ಕೆ ಹೋಗ್ಬಿಡಿ. ಕುಚ್ಚತ್ರ ಒಂದು ಪಿನ್ ಹಾಕಿದರೆ ಅದನ್ನು ತೆಗೀರಿ. ಸ್ಪ್ರೆಡ್ ಆಗಬೇಕು ಅದು. ಏನು ಕುಚ್ಚು ಹಾಕಿರ್ತೀವಿ ಅದು ಸ್ಪ್ರೆಡ್ ಆದಷ್ಟು ಚೆನ್ನಾಗಿ ಕಾಣುತ್ತೆ. ನೀವು ಅದನ್ನು ಪಿನ್ ಮಾಡಿಬಿಟ್ರೆ ಅದೇನೋ ಒಂಥರ ಕಾಣುತ್ತೆ, ನನಗಿಷ್ಟ ಆಗಲ್ಲ. ಈ ಥರ ಇದ್ದರೆ ನಾವು ಏನಾದ್ರೂ ಹಿಂಗೆ ತೊಗೊಂಡು ಇಲ್ಲಿ ಸಿಗಿಸ್ಕೋಬೋದು ಅಂತ ಅಂದರೂ ಕೂಡ ಈಸಿ ಆಗುತ್ತಲ್ವಾ. ನೋಡಿ, ಈ ಥರ ಸಿಗಿಸ್ಕೋತೀನಿ ನೋಡಿ. ಆ ಥರ ಸಿಗಿಸ್ಕೊಂಡ್ರು ಕೂಡ ನಮಗೆ ಈಸಿ ಆಗುತ್ತೆ. ಆವಾಗ ಮುಂದೆ ನರಿಗೆ ಇದು ಕುಚ್ಚಾಕಿರೋ ಡಿಸೈನ್ ಕೂಡ ಕಾಣುತ್ತಲ್ವ, ಅದಕ್ಕೋಸ್ಕರ ನಾನು ಅದನ್ನು ಪಿನ್ ಮಾಡಲ್ಲ. ಪಿನ್ನ ಸ್ಟಾರ್ಟಿಂಗಲ್ಲಿ ಮಾಡಿರ್ತೀನಿ, ಆಮೇಲೆ ಉಟ್ಕೊಂಡಾದ್ಮೇಲೆ ರಿಮೂವ್ ಮಾಡಿಬಿಡ್ತೀನಿ. ನೋಡಿ, ಎಲ್ಲೂ ಕೂಡ ಏನೂ ಕಾಣ್ತಾ ಇಲ್ಲ, ಅಷ್ಟು ನೀಟಾಗಿ ವೇರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ನೀಟಾಗಿ ಈ ರೀತಿ ವೇರ್ ಮಾಡಿಕೊಂಡ್ರೆ ನಮಗೂ ಕೂಡ ಎಲ್ಲಾರು ಹೋದರೆ ಅನ್ಕಂಫರ್ಟಬಲ್ ಫೀಲ್ ಅಂತ ಅನಿಸಲ್ಲ ಅಲ್ವಾ. ನನಗೆ ನಾನು ನೀಟಾಗಿ ವೇರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನಿಸ್ತು, ಈ ವಿಡಿಯೋ ಕರೆಕ್ಟಾಗಿ ಮಾಡಿದ್ದೀನಾ ಏನು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ನಾನು ಒಬ್ಬಳೇ ಇರೋದ್ರಿಂದ ನನಗೆ ಕಷ್ಟ ಆಯಿತು. ಯಾರಾದ್ರು ಎಲ್ಪ್ ತೊಗೊಂಡಿದ್ರೆ ನಿಮಗೆ ಇನ್ನೂ ನೀಟಾಗಿ ವಿಡಿಯೋ ತೋರಿಸ್ಬೋದಾಗಿತ್ತೇನೋ ಅಂತ ಅನ್ನಿಸ್ತಾ ಇತ್ತು. ಇನ್ನೊಂದು ಸಲ ಬೇಕಾದರೆ ನಾನು ಸಿಂಪಲ್ ಸ್ಯಾರಿ ವೇರ್ ಮಾಡೋದು ತೋರಿಸ್ತೀನಿ. ಅದಂತೂ ತುಂಬಾ ಈಸಿ ಇರುತ್ತೆ. ಈಗ ಕಲಿಬೇಕು ಅಂತ ಅಂಥವ್ರಿಗೆ ಅದು ಬೇಗನೆ ಕಲಿಬೋದು ಆ ಸ್ಯಾರಿಗಳನ್ನ ಯೂಸ್ ಮಾಡಿದ್ರೆ. ನೀವು ಈಗ ಕಲಿತಿದ್ದೀರಾ ಸ್ಯಾರಿ ಉಡೋದನ್ನ ಅಂತ ಅಂದರೆ ಫ್ಯಾನ್ಸಿ ಸ್ಯಾರಿಗಳನ್ನ ಉಡಿ. ಅದರಲ್ಲಂತೂ ಕ್ವಿಕ್ಕಾಗಿ ನೀವು ಫೋಲ್ಡಿಂಗ್ ಎಲ್ಲ ಮಾಡ್ಕೋಬೋದು, ಈಸಿ ಅಂತ ಅನಿಸುತ್ತೆ. ಆವಾಗ ನೀವು ರೇಷ್ಮೆ ಸೀರೆಗೆ ಬಂದರೆ ನಿಮಗೆ ಅಷ್ಟು ಕಷ್ಟ ಆಗಲ್ಲ. ನೀವು ಸ್ಟಾರ್ಟಿಂಗೇ ರೇಷ್ಮೆ ಸೀರೆ ಬಂದರೆ ನಿಮಗೆ ಸ್ಯಾರಿ ಉಡೋದು ಅಂದ್ರೆ ಬೇಜಾರಾಗ್ಬಿಡುತ್ತೆ. ಫಸ್ಟು ಸಿಂಪಲ್ ಸ್ಯಾರಿಯಿಂದ, ಲೈಟ್ ವೇಟ್ ಸ್ಯಾರಿಯಿಂದ ಮಾಡ್ಕೊಳ್ಳಿ. ಆವಾಗ ನಿಮಗೆ ಸ್ಯಾರಿ ಉಡೋದು ಇಷ್ಟ ಆಗುತ್ತೆ. ಬಾರ್ಡ್ರು ಸ್ಯಾರಿಗಳಿಗಿಂತ ಲೈಟ್ ವೇಟ್ ಸ್ಯಾರಿ ಏನು ಬರುತ್ತೆ ಅದರಲ್ಲಂತೂ ಇನ್ನೂ ಫಿಟ್ಟಾಗಿ ಕಾಣುತ್ತೆ. ಇನ್ನೂ ಹೇಳಬೇಕು ಅಂದರೆ ಕಾಟನ್ ಸ್ಯಾರಿಗಳು ಬೆಸ್ಟ್ ಅಂತಲೇ ಹೇಳ್ಬೋದು. ಕಾಟನ್ ಸ್ಯಾರಿ ನಾವು ಯಾವ ರೀತಿ ಫೋಲ್ಡ್ ಮಾಡ್ತೀವಿ ನೋಡಿ ಕೈಯಲ್ಲೇ, ಅದೇ ಥರ ಫೋಲ್ಡ್ ಆಗುತ್ತೆ. ಅದು ಅಷ್ಟೇ ನೀಟಾಗಿ ವೇರ್ ಮಾಡ್ಬೋದು. ತುಂಬ ಲುಕ್ ವೈಸ್ ಅಂತೂ ಕಾಟನ್ ಸ್ಯಾರಿ the best ಅಂತಲೇ ಹೇಳ್ಬೋದು ಸ್ಯಾರೀಸಲ್ಲಿ. ಕೆಲವರು ನನಗೆ ಕೇಳಿದ್ರಿ, ವಿಡಿಯೋದಲ್ಲಿ ತುಂಬಾ ಈಸಿ ನೀವು ಫೋಲ್ಡಿಂಗ್ ಮಾಡೋದು, ಬಟ್ ಟ್ರೈ ಮಾಡೋಕ್ಕೋದ್ರೆ ತುಂಬಾ ಕಷ್ಟ ಅಂತ. ಹೌದು, ಅದು ಸ್ಯಾರಿ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಬಾರ್ಡ್ರ್ ಸ್ಯಾರಿಗಳೆಲ್ಲವೂ ಕೂಡ ಸಾಫ್ಟ್ ಇರಲ್ಲ ಅಲ್ಲ, ಕೆಲವೊಂದು ಹಾರ್ಡ್ ಕೂಡ ಇರುತ್ತೆ. ಆವಾಗ ನಮಗೆ ಕೂಡ ಅದು ಅಷ್ಟು ಈಸಿ ಅಂತ ಅನಿಸಲ್ಲ. ಇನ್ನು ಈಗ ಕಲಿತಾ ಇರೋರಿಗೆ ಅದು ಕಷ್ಟನೇ. ಹಾಗಾಗಿ ನೀವು ಸ್ಯಾರಿ ಸೆಲೆಕ್ಟ್ ಮಾಡುವಾಗ ನೀವು ಉಡೋರಾಗಿರೋದ್ರಿಂದ ನಿಮಗೆ ಕಂಫರ್ಟಬಲ್ ಫೀಲ್ ಆಗುವಂತಹ ಸ್ಯಾರಿಗಳನ್ನೇ ಸೆಲೆಕ್ಟ್ ಮಾಡಿಕೊಂಡ್ರೆ ನಮಗೆ ಉಡೋಕ್ಕೂ ನಮಗೆ ಇಷ್ಟಪಟ್ಟು ಉಟ್ಕೋಬೋದಲ್ವಾ. ಸೊ ಇವತ್ತಿನ ವಿಡಿಯೋ ಹೀಗಿತ್ತು. ನಿಮಗೆ ಇಷ್ಟ ಆಯಿತಾ ಈ ವಿಡಿಯೋ? ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಾನು ಮತ್ತೊಮ್ಮೆ ಸಿಗ್ತೀನಿ. ಬಾಯ್.